ಕೆರೆಗೋಳು ಗ್ರಾಮದಲ್ಲಿ ಹನುಮಧ್ವಜವನ್ನು ಕೆಳಗಿಡಿಸಿದಂತಹ ಒಂದು ಘಟನೆ ನಮ್ಮ ರಾಜ್ಯದಲ್ಲಿ ನಡೆದಿದೆ ಮಂಡ್ಯ ಜಿಲ್ಲೆಯ ಕೆರೆಗೋಳು ಗ್ರಾಮದ ಅಲ್ಲಿಯ ಊರಿನ ಅಂದರೆ ಅದರಲ್ಲಿ ಯಾವುದೇ ಪಕ್ಷ ಇರಲಿಲ್ಲ ಯಾವುದೇ ಜಾತಿ ಇರಲಿಲ್ಲ ಯಾವುದೇ ಸಂಘಟನೆ ಇರಲಿಲ್ಲ ಊರಿನ ರಾಮ ಭಕ್ತರು ಸೇರಿ ಒಂದು ದೊಡ್ಡದಾದಂತಹ ಹೊಸ ಕಂಬವನ್ನು ನಿರ್ಮಾಣ ಮಾಡಿ ಹತ್ತಿರ ಹತ್ತಿರ ಮೂರುವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಅನುಮತಿಯನ್ನು ಪಡೆದು ಅನುಮೋದಸವನ್ನು ಆಲಿಸಿದ್ದಾರೆ ಆದರೆ ಇದನ್ನು ಈ ಧ್ವಜ ಇರಬಾರದು ಮತ್ತು ಮುಸ್ಲಿಂ ಓಟಿಗೋಸ್ಕರ ರಾಜಕೀಯಕ್ಕೋಸ್ಕರ ರಾಜ್ಯ ಸರ್ಕಾರ ಆ ಧ್ವಜವನ್ನು ತೆಗೆದದ್ದು ನಿನ್ನೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿದೆ ಈ ಘಟನೆಯನ್ನು ವಿಶ್ವ ಹಿಂದೂ ಪರಿಷತ್ ಭಜನಿಂದಳ ಭಾಳ ಕಟ್ಟುವಾಗಿ ನಾವು ಅದನ್ನು ಖಂಡಿಸ್ತೀವಿ ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ ಇವತ್ತು ಮಂಡ್ಯ ಜಿಲ್ಲೆಯ ಮಂಡ್ಯ ನಗರದಲ್ಲಿ ಇವತ್ತು ದೊಡ್ಡದಾದಂಥ ಪ್ರತಿಭಟನೆಗಳು ಆಗ್ತಾ ಇದೆ ತಕ್ಷಣ ಯಾವ ರೀತಿ ನೀವು ಹನುಮ ಧ್ವಜವನ್ನು ತಡೆಗಣಿಸಿದ್ದೀರಿ ಅದೇ ರೀತಿ ಅಲ್ಲಿ ಧ್ವಜವನ್ನು ಆರಿಸಬೇಕು ಎಂಬುದು ವಿಶ್ವ ಹಿಂದೂ ಪರಿಷತ್ನ ಬಲವಾದಂಥ ಆಗ್ರಹ ನೀವೇನಾದರೂ ಕ್ರಮ ತೆಗೆದುಕೊಳ್ಳದಿದ್ರೆ ನಾವು ಇಡೀ ರಾಜ್ಯಕ್ಕೆ ಇಡೀ ರಾಮಭಕ್ತರಿಗೆ ಕರೆಯನ್ನು ಕೊಡ್ತೀವಿ ನಾವು ಹನುಮ ಧ್ವಜದ ಅಭಿಯಾನವನ್ನು ಮಾಡ್ತೀವಿ ಅಲ್ಲಲ್ಲಿ ಸತ್ಯಾಗ್ರಹ ಮಾಡ್ತೀವಿ ಬೀದಿ ಬೀದಿಗಳಲ್ಲಿ ರಸ್ತೆ ರಸ್ತೆಗಳಲ್ಲಿ ಹನುಮ ಧ್ವಜವನ್ನು ಹಾಕುವುದರ ಮುಖಾಂತರ ಶ್ರೀರಾಮನ ಭತ್ತ ಹನುಮಂತನ ಭಕ್ತಿಯನ್ನು ನಾವು ಇಡೀ ಕರ್ನಾಟಕದಲ್ಲಿ ಸರ್ಕಾರಕ್ಕೆ ತೋರಿಸಿಕೊಡ್ಲಿಕ್ಕೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ವಿಶ್ವ ಹಿಂದೂ ಪರಿಷತ್ನ ಪರವಾಗಿ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ ನೀವು ಈ ರೀತಿಯ ಧ್ವಜವನ್ನು ಕೆಳಗಿಳಿಸಿ ಹಿಂದೂಗಳಿಗೆ ಹಿಂದೂ ಸಮಾಜಕ್ಕೆ ರಾಮ ಭಕ್ತರಿಗೆ ಹನುಮಭಕ್ತರಿಗೆ ಮನಸ್ಸಿಗೆ ನೋವನ್ನು ಉಂಟು ಮಾಡಿದ್ದೀರಿ ಹಾಗಾಗಿ ತಕ್ಷಣ ನಮಗೆ ಅಲ್ಲಿ ಧ್ವಜವನ್ನು ಆರಿಸಲಿಕ್ಕೆ ಅನುಮತಿಯನ್ನು ಕೊಡಬೇಕು ಮತ್ತು ಯಾವುದೇ ಕಾರಣಕ್ಕೂ ಅಲ್ಲಿ ಇನ್ನೊಂದು ಧ್ವಜವನ್ನು ಹಾಕಬಾರ್ದು ಎಂಬಂತಹ ಬಲವಾದಂತಹ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಈ ಪತ್ರಿಕೆ ಮುಖಾಂತರ ಮಾಡ್ತಾ ಇದ್ದೇವೆ ಧ್ವಜವನ್ನು ತೆಗೆದು ರಾಷ್ಟ್ರ ಧ್ವಜವನ್ನು ಹಾಕಿ ಇವತ್ತು ರಾಷ್ಟ್ರ ಧ್ವಜಕ್ಕೆ ಅಪಮಾನ ಮಾಡುವಂತಹ ಕೃತ್ಯವನ್ನು ಮಾಡಿದ್ದಾರೆ ಎರಡನೇ ಅಪಮಾನ ಒಂದು ಹನುಮ ಧ್ವಜವನ್ನು ಕೆಳಗಿಳಿಸಿದ್ದಾರೆ ಇನ್ನೊಂದು ರಾಷ್ಟ್ರ ಧ್ವಜವನ್ನು ಯಾವುದೇ ನೀತಿ ನೀತಿ ರೀತಿ ಇಲ್ಲದೆ ಹಾಕಿದ್ದು ಇದು ಎರಡೂ ಕೂಡ ಅಪಮಾನದ ಅಪಮಾನದ ಕೃತ್ಯ ಇದು ಅದಕ್ಕೋಸ್ಕರ ಅವರ ಮೇಲೆ ಕೇಸು ದಾಖಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೀವಿ